Kamal Haasan ತಮಿಳುನಾಡಿನ ಒಬ್ಬ ಮಹಾನಟ, ರಾಷ್ಟ್ರಮಟ್ಟದಲ್ಲಿ ಖ್ಯಾತಿಯನ್ನು ಗಳಿಸಿದಂಥ ಒಬ್ಬ ಮಹಾನಟ, ಅದರಲ್ಲಿ ಬೇರೆ ಮಾತಿಲ್ಲ. ತನ್ನ ವ್ಯಕ್ತಿಯ ವ್ಯಕ್ತಿತ್ವ ಬೆಳೆಯೋದು ಅವನ ಸಂಸ್ಕಾರ ಮತ್ತು ಅವನ ಮಾತು, ಅವನ ಬಳಸುವ ಪದಗಳು ಅವನ ವ್ಯಕ್ತಿತ್ವವನ್ನು ಬೆಳೆಸ್ತವೆ ಅಂತ ಹೇಳಿ ನಮ್ಮ ಹಿರಿಯರು ಹೇಳ್ತಾರೆ. ಇಲ್ಲಿವರೆಗೂ ನಾನು ತಿಳ್ಕೊಂಡಿದ್ದು kamal haasan ಅವರು ಒಬ್ಬ ವಿಚಾರವಂತ, ಒಬ್ಬ ಜ್ಞಾನಿ ಅನ್ನುವ ವಿಚಾರ ನನಗೆ ಗೊತ್ತಿದ್ದು. ಒಬ್ಬ ಅಜ್ಞಾನಿ ಅಂತೇಳಿ ನನಗೆ ಗೊತ್ತಿರಲಿಲ್ಲ, ಒಬ್ಬ ಅವೇಕಿ ಅಂತ ಹೇಳಿ ನನಗೆ ಗೊತ್ತಿರಲಿಲ್ಲ. ಯಾವುದೋ ಒಂದು ಕಾರ್ಯಕ್ರಮದಲ್ಲಿ, ಸಿನಿಮಾದ ಪ್ರಚಾರದ ಕಾರ್ಯಕ್ರಮದಲ್ಲಿ ಬಂದು ತಮಿಳಿನಿಂದ ಹುಟ್ಟಿದ್ದು ಕನ್ನಡ, ತಮಿಳ ತ ಕನ್ನಡ ತಮಿಳಿನ ಮೂಲ ಅನ್ನುವ ವಿಚಾರವನ್ನು ಹೇಳ್ತಾರೆ ಅಂದರೆ ನನಗನ್ಸುತ್ತೆ, kamal haasan ಅವರೇ, ನೀವೇನು ಕನ್ನಡದ ಭಾಷಾ ತಜ್ಞರ ಇಲ್ಲ ಇತಿಹಾಸ ತಜ್ಞರ? ಯಾರು ನೀವು? ತಮಿಳುನಾಡಿನ ಒಬ್ಬ ನಟ. ನೀವು ಒಂದು ಭಾಷೆ ಬಗ್ಗೆ ಮಾತಾಡಬೇಕಾದ್ರೆ ಕನಿಷ್ಠ ಆ ಭಾಷೆಯ ಇತಿಹಾಸ, ಆ ಭಾಷೆಯ ತಿಳುವಳಿಕೆ ನಿಮಗಿರಬೇಕಾಗಿತ್ತು. ನಿಮ್ಮ ತಮಿಳು ಪ್ರೇಮವ ದುರಾಭಿಮಾನವ ಯಾವುದು ಗೊತ್ತಿಲ್ಲ. ತಮಿಳರನ್ನು ಹೋಲೈಸ್ಲಿಕ್ಕೋಸ್ಕರ ತಾವು ಚೆನ್ನೈಯಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಇಂಥ ಹೇಳಿಕೆಯನ್ನು ಕೊಡೋದಿದೆಯಲ್ಲ, ಅವತ್ತು ಶಿವರಾಜ್ ಕುಮಾರ್ ಅವರು ಆ ವೇದಿಕೆಯಲ್ಲಿ ಇದ್ದರು ಅಂತ ಗೊತ್ತಾಯಿತು. ಶಿವರಾಜ್ ಕುಮಾರ್ ಅವರು ಇದ್ದಂಥ ವೇದಿಕೆಯಲ್ಲಿ ತಾವು ಈ ಥರದ ತಮಿಳು ಮೂಲದಿಂದ ಬಂದಂಥ ಭಾಷೆ ಕನ್ನಡ ಅಂತ ಹೇಳುವ ಮುಖಾಂತರನ ಮುಖಾಂತರ ಶಿವರಾಜ್ ಕುಮಾರ್ ಅವ್ರನ್ನ ಹೋಲಿಸ್ಲಿಕ್ಕೆ ಹೇಳಿದ್ರು, ಇಲ್ಲ ತಮಿಳವ್ರನ್ನ ಮೆಚ್ಚಿಸ್ಲಿಕ್ಕೆ ಹೇಳಿದ್ರು, ಇಲ್ಲ ತಮಿಳು ಭಾಷೆಯ ದುರಾಭಿಮಾನದಿಂದ ಹೇಳಿದ್ರೋ ಗೊತ್ತಿಲ್ಲ.
ಸ್ವಲ್ಪ ಕಮಲ್ ಹಾಸನ್ ಅವರು ಕನ್ನಡದ ಇತಿಹಾಸವನ್ನು ತಿಳ್ಕೋಬೇಕಾಗತ್ತೆ. ಕನ್ನಡದ ಭಾಷೆ ಯಾವ ಮೂಲದಿಂದ ಬಂದಿದ್ದಲ್ಲ, ಅದು ಸಂಸ್ಕೃತದ ಮೂಲದಿಂದಲೂ ಬಂದಿದ್ದಲ್ಲ, ತಮಿಳಿನ ಮೂಲದಿಂದಲೂ ಬಂದಿದ್ದಲ್ಲ, ಯಾವುದೇ ಭಾಷೆಯ ಮೂಲದಿಂದ ಬಂದಿದ್ದು ಕನ್ನಡ ಅಲ್ಲ. ಕನ್ನಡ ಸ್ವತಂತ್ರವಾಗಿ ತನ್ನ ಭಾಷೆಯನ್ನು, ತನ್ನ ಲಿಪಿಯನ್ನು, ತನ್ನ ವ್ಯಾಕರಣವನ್ನು, ತನ್ನ ಇತಿಹಾಸವನ್ನು ತನ್ನ ಈ ನೆಲದ ಗರ್ಭದಲ್ಲಿ ಜನಿಸಿದ್ದೇ ಹೊರತು ಕನ್ನಡ ಅದಕ್ಕೆ ತಾಯಿ ಅಂತ ಹೇಳಿ ಯಾರೂ ಇಲ್ಲ. ತಮಿಳು ಅದರ ತಾಯಿಯೂ ಅಲ್ಲ, ಸಂಸ್ಕೃತವೂ ಅದರ ತಾಯಿ ಅಲ್ಲ. ಕನ್ನಡಕ್ಕೆ ಸುಮಾರು ಇವತ್ತಿನ ಕೆಲವು ಶಾಸನಗಳು ಹೇಳುವ ಪ್ರಕಾರ ನಾಲ್ಕೂವರೆ ಸಾವಿರದಿಂದ ಹಿಡಿದು ಐದು ಸಾವಿರ ವರ್ಷದ ಇತಿಹಾಸ ಇದೆ ಅಂತ ಹೇಳಿ ಅನೇಕ ಶಾಸನಗಳು ಹೇಳ್ತವೆ. ತಮಿಳು ಮತ್ತು ಕನ್ನಡ, ಕನ್ನಡ ಮತ್ತು ತೆಲುಗು ಇವೆಲ್ಲ ಸೋದರ ಭಾಷೆ. ಅದರ ಅರಿವು ಎಲ್ಲರಿಗೂ ಇರುವಂಥದ್ದು, ಕಮಲ್ ಹಾಸನ್ಗೂ ಇರಬೇಕಾದ್ದು. ಆದರೆ ಹಂಗಂತ ಅವು ಈ ಗರ್ಭದಲ್ಲಿ ಜನಿಸಿದ್ದು ಅಂಥದ್ದಲ್ಲ, ಅರ್ಥ ಅಲ್ಲ. ಕನ್ನಡದ ನೆಲದ ಗರ್ಭದಲ್ಲಿ ಕನ್ನಡ ಜನಿಸಿದ್ರೆ ತಮಿಳಿನ ಗರ್ಭದಲ್ಲಿ ತಮಿಳುನಾಡಲ್ಲಿ ತಮಿಳು ಹುಟ್ಟಿದೆ, ಇಲ್ಲ ಅಂತ ಅಲ್ಲ. ಹಾಗಾಗಿ ಈಗ ಕನ್ನಡಕ್ಕೆ ನಾಲ್ಕೂವರೆಯಿಂದ ಐದು ಸಾವಿರ ವರ್ಷದ ಇತಿಹಾಸ ಇದೆ ಅನ್ನೋದಕ್ಕೆ ಕನ್ನಡದಲ್ಲಿ ಅನೇಕ ಶಾಸನಗಳು ಹೇಳ್ತವೆ ಕಮಲ್ ಹಾಸನ್ ಅವರೇ. ಆದರೆ ಅವತ್ತಿನ ಕಾಲಕ್ಕೆ ಮೂರನೇ ಶತಮಾನದಲ್ಲಿ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಶಾಸನಗಳು ಕನ್ನಡ ಭಾರಿ ಪುರಾತನವಾದ ಭಾಷೆ ಅಂತ ಹೇಳಲಿಕ್ಕೆ ಎರಡು ಸಾವಿರಕ್ಕೂ ಹೆಚ್ಚು ಶಾಸನಗಳು ಸಿಗ್ತವೆ. ಆ ಸಂದರ್ಭಕ್ಕೆ ತಮಿಳಿಗೆ ಸಿಕ್ಕಿದ್ದು ಕೇವಲ ಸಾವಿರಾರು ಶಾಸನಗಳು. ಇದನ್ನು ಅರ್ಥ ಮಾಡ್ಕೊಳ್ಳಿ, ಇದನ್ನು ಓದ್ಕೊಳ್ಳಿ, ತಿಳ್ಕೊಳ್ಳಿ. ಅದು ಬಿಟ್ಟು ತಮಿಳಿನಿಂದ ಹುಟ್ಟಿದ್ದು ಹೇಳುವಂಥದ್ದಾಗಲಿ, ಇಂಥ ನಿಮ್ಮಂತರ ಬಾಯಲ್ಲಿ ಒಬ್ಬ ನಟ, ಮಹಾನಟ ಅಂತ ಹೇಳಿಸ್ಕೊಳ್ಳುವ ನೀವು ಮಾತಾಡುವಾಗ ಮಾತಿನ ಬಗ್ಗೆ ನಿಗಾ ಇರಬೇಕು, ಹಿಡ್ತಾ ಇರಬೇಕು.